ದೆಹಲಿಯಲ್ಲಿ ನಮ್ಮ ದೇಶದ ರಾಜಧಾನಿ ಇದು. ಇಡೀ ದೇಶಕ್ಕೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಒಂದು ಸಂದೇಶವನ್ನು ಕೊಡುವಂಥ ಇಂದ್ರಪ್ರಸ್ಥ ನಗರ ಇದು. ಇಲ್ಲಿ ಸನಾತನ ಸಂಸ್ಥೆಯಿಂದ ಶಂಖನಾದ ಮಹೋತ್ಸವ ಅನ್ನುವಂಥ ಬಹಳ ದೊಡ್ಡ ಕಾರ್ಯಕ್ರಮದ ಯೋಜನೆ ಆಗಿದೆ. ಇವತ್ತು ಅಂದರೆ ಡಿಸೆಂಬರ್ 13 ಮತ್ತು 14 2 ದಿನದ ದೇಶದ ಹಿಂದೂ ನಾಯಕರಷ್ಟೇ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಿಂದೂ ನಾಯಕರು, ಹಿಂದೂ ಸಂತರು, ಹಿಂದೂ ತತ್ವಜ್ಞಾನಿಗಳು, ಇಂಥ ಅನೇಕ ಪತ್ರಕರ್ತರು, ಮಾಧ್ಯಮದವರು, ಹೀಗ ಹಿಂದೂ ರಾಷ್ಟ್ರದ ನಿರ್ಮಾಣಕ್ಕೆ ಪೂರಕವಾದಂಥ ವ್ಯಕ್ತಿಗಳ ದೊಡ್ಡ ಸಮಾವೇಶ ಇಲ್ಲಿ ಯೋಜನೆಯನ್ನು ಮಾಡಿದ್ದಾರೆ. ಇವತ್ತು 10 ಗಂಟೆಗೆ ಉದ್ಘಾಟನೆ ಆಗುತ್ತೆ. ನಾಳೆ ರಾತ್ರಿವರೆಗೆ ನಿರಂತರವಾಗಿ ಅವಧಿಗಳು ನಡೀತಾ ಇರ್ತವೆ. ದೇಶಕ್ಕೆ ಇವತ್ತು ಅವಶ್ಯಕತೆ ಇದ್ದಂಥದ್ದು ಹಿಂದೂ ಸಂಘಟನೆ, ಹಿಂದೂ ವಿಚಾರಧಾರೆ, ಹಿಂದುತ್ವದ ಒಂದು ಸಂದೇಶ ಕೊಡೋಗೋಸ್ಕರ, ವಿಶೇಷವಾಗಿ ಶೌರ್ಯದ ಒಂದು ಸಂದೇಶವನ್ನು ಕೊಡೋಗೋಸ್ಕರನೇ ಈ ಸಮಾವೇಶ ಯೋಜನೆಯನ್ನು ಮಾಡಲಾಗಿದೆ. ನಾನು ಈ ಸಮಾವೇಶದಲ್ಲೂ ಕೂಡ ಭಾಗವಹಿಸಿದ್ದೀನಿ. ನನಗೆ ಇವತ್ತು ಈ 2 ದಿನದ ಅವಧಿಯಲ್ಲಿ ಭಾಗವಹಿಸೋಕ್ಕೆ ಬಹಳ ಆನಂದ ಆಗುತ್ತೆ ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಜೈ ಶ್ರೀರಾಮ್.